ಹಲೋ ಹಲೋ, ಏನು ಕಾಣಿಸ್ತಿಲ್ಲ.
ಲೈಟ್ ಅಡ್ಡ ಬರ್ತೈತಿ. ಹ್ಮ್.
ಸ್ಟಾರ್ಟ್ ಮಾಡಿ. ಹೆಣ್ಣು ಭ್ರೂಣ ಹತ್ಯೆ ಮಹಾ ಅಪರಾಧ. ಈ ಕುರಿತು ಒಂದು ಹಳ್ಳಿಯಲ್ಲಿ ನಡೆದ ಒಂದು ಸಣ್ಣ ಘಟನೆ. ಈ ಮೊದಲನೇದಾಗಿ ಪಾತ್ರಗಳ ಪರಿಚಯ. ಅತ್ತೆ ಪಾತ್ರದಲ್ಲಿ ಗಿರಿಜಕ್ಕ, ಸೊಸೆ ಪಾತ್ರದಲ್ಲಿ ಶೋಭಾ, ಮಗನ ಪಾತ್ರದಲ್ಲಿ ಮಂಜುನಾಥ್, ಪಕ್ಕದ ಮನೆಯ ಪಾತ್ರದಲ್ಲಿ ಸಾವಿತ್ರಕ್ಕ, ಸ್ನೇಹಿತೆ ಆಗಿ ಪವಿತ್ರ, ಏನು ಡಾಕ್ಟರ್ ಆಗಿ ಐಶ್ವರ್ಯ, ನರ್ಸ್ ಪಾತ್ರದಲ್ಲಿ ರಶ್ಮಿ, ಹಿಂದುಳಿದ ಮೂವರು ಅಧಿಕಾರಿಗಳ ಪಾತ್ರದಲ್ಲಿ.
ನಾನು ಅವ್ರು ಇಲ್ಲಿ ಕುತ್ಕೊಂಡಾಗ ಯಾರೋ ಹಳ್ಳಿಯವರೇ
ಈಗ ಮೊದಲನೇದಾಗಿ ಗಿರಿಜಕ್ಕನವರ ಮನೆಯ ಸನ್ನಿವೇಶ.
ಶೋಭಾ, ಶೋಭಾ, ಎಷ್ಟೊತ್ತೆ ಅಡ್ಗೆ ಮಾಡಕ್ಕೆ? ರಾತ್ರಿ ಒಂಬತ್ ಗಂಟೆ ಆಯ್ತು. ಆನಾಗಿಲ್ಲ.
ಆಗೋಯ್ತೈತೆ, ಮಾಡ್ತಾ ಇದ್ದೀನಿ. ಗೌರಿಗೆ ಯಾಕೋ ಹುಷಾರಿರ್ಲಿಲ್ಲ, ಅವ್ಳು ನೋಡ್ಕೊಂತ ತಡ ಆಗೋಯ್ತೈತೆ.
ಏನಮ್ಮ ನೀವು, ಥೋ, ಒಂಬತ್ ಗಂಟೆ ಆಯ್ತಮ್ಮ, ಜಲ್ದಿ ಜಲ್ದಿ ಮಾಡೋಗಮ್ಮ.
ಮಾಡ್ತೀನತ್ತೆ.
ಆಹಾ, ನುಲೀತಾಳೆ. ಮಗನೇ, ಮಗನೇ, ಎಲ್ಲಿದ್ದೀಯೋ?
ಹೇಳಮ್ಮ.
ಏನೋ ಮಗನೇ, ಒಂಬತ್ ಗಂಟೆ ಆಯ್ತು, ಇಷ್ಟೊತ್ತಾದ್ರೂ ಊಟ ಮಾಡಿಲ್ಲ. ನಾನೇನ್ ಬದುಕ್ಬೇಕೋ ಸಾಯ್ಬೇಕೋ? ಏನಂತ ಕಟ್ಕೊಂಡ್ಬಿಟ್ಟಿಯೋ ನಿನ್ ಹೆಂಡ್ತಿನ?
ಏ ಶೋಭಾ, ಏ ಶೋಭಾ, ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ. ಇನ್ನು ಎಷ್ಟು ಗಂಟೆ ಊಟ ಮಾಡ್ಬೇಕಂತ ಮಾಡಿದ್ಯಾ? ನಮ್ಮಮ್ಮ ಉಪವಾಸ ಸಾಯ್ಬೇಕಾ ಏನು?
ಇಲ್ಲ ರೀ, ಮಾಡ್ತೀನಿ.
ಇನ್ನು ಯಾವಾಗ ಮಾಡ್ತೀಯ?
ಅಯ್ಯಯ್ಯ, ನೋಡು ನೋಡು, ಇನ್ನು ಎಷ್ಟೊತ್ತಾದ್ರೂ ಮಾಡಿಲ್ಲ ಇವಳು. ಏನ್ ಮಾಡ್ಬೇಕು ನಾನು? ಸಾಯ್ಬೇಕಾ ಬದುಕ್ಬೇಕಾ?
ಏನ್ ಮಾಡಕ್ಕಾಗುತ್ತಮ್ಮ, ಎಲ್ಲ ನಮ್ಮ ಹಣೆ ಬರ. ಕಟ್ಗೆ ಅಂದ್ಮೇಲೆ ಹೆಂಗೋ ಅನುಭವಿಸ್ಬೇಕು. ನೀನ್ ಬೇಜಾರ್ ಮಾಡ್ಕೋಬೇಡಮ್ಮ.
ಏ ಏನ್ ಅನ್ಭವಿಸ್ತೀಯ ಏನೋ, ಎಲ್ಲ ನನ್ ಕರ್ಮ, ಹೋಗು.
ಸರಿ ಆಯ್ತಮ್ಮ, ಇಲ್ಲೇ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೇನೆ.
ಸರಿನಪ್ಪ, ಹೋಗು.
ಈಗ ಸಾವಿತ್ರಕ್ಕ ಹಾಗೂ ಗಿರಿಜಕ್ಕನ ನಡುವಿನ ಸನ್ನಿವೇಶ. ಪಕ್ಕದ ಮನೆಯ ಪಾತ್ರದಲ್ಲಿ ಸಾವಿತ್ರಕ್ಕ.
ಗಿರ್ಜಕ್ಕ, ಗಿರ್ಜಕ್ಕ, ಏನ್ ಗಿರ್ಜಕ್ಕ ಏನ್ ಮಾಡ್ತಿದೀಯ?
ಅಯ್ಯಯ್ಯಯ್ಯಯ್ಯ ಸಾವಿತ್ರಿ, ಏನ್ ಬೆಳ್ಬೆಳ್ಕತ್ತಿಗ್ ನಮ್ಮನಿಗ್ ಬಂದ್ಬಿಟ್ಟಿದ್ಯಾ?
ಏನ್ ಗಿರ್ಜಕ್ಕ, ಇಬ್ರು ಮೊಮ್ಮಕ್ಳ ಜೊತೆ ಆಟಾಡ್ಕಂತ ನನ್ ಮರ್ತೇ ಬಿಟ್ಟಿಯ ಬಿಡು ನೀನು.
ಅಯ್ಯಯ್ಯ, ಯಾಕಂಗಂತೀಯ ಸಾವಿತ್ರಿ?
ಇ-
ಏನ್ ಮೊಮ್ಮಕ್ಳು ಏನೋ, ಯಾವಾಗ ನೋಡಿದ್ರು ರೋಗ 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 ಅಂತ ಸೋಸ್ತಾನೇ ಇರ್ತವೆ.
ಅದು ನಿಜ ಬಿಡ್ ಗಿರ್ಜಕ್ಕ, ನಿನಗ್ ನೋಡಿದ್ರೆ ಎರಡು ಹೆಣ್ಮಕ್ಳು, ಎರಡು ಮೊಮ್ಮಕ್ಳು ಎಣ್ಣೆ. ಅವನ್ ಮದ್ವೆ ಮಾಡ್ ಕಳ್ಸೋ ಅಷ್ಟೊತ್ತಿಗೆ ನಿನ್ನ ಆಸ್ತಿ ಎಲ್ಲ ಕರ್ಗೋಗಿರುತ್ ಬಿಡು.
ಅದ್ಯಾಕಂಗಂತೀಯ ಸಾವಿತ್ರಿ?
ಇನ್ನೇನಕ್ಕ ಮತ್ತೆ, ನಿನಗೊಬ್ಬ ಗಂಡ್ಮಗನಾದ್ರೂ ಇದ್ದಿದ್ರೆ ಈ ವಂಶಕ್ಕೆಲ್ಲ ವಾರಸ್ದಾರ ಆಗ್ತಿದ್ದ. ಇವಾಗ ನೋಡು, ಎಲ್ಲ ಇವರಿಗೆ ಸುರಿಬೇಕು.
ಅಯ್ಯೋ ಸುಮ್ಕಿರೆ ಸಾವಿತ್ರಿ, ನನ್ ಸೊಸೆ ಮತ್ತೆ ಗರ್ಭಿಣಿ ಆಗೋಳೆ. ಈ ಸಲ ಆಗದು ಗಂಡೆಯ.
ಏ ಸುಮ್ನಿರ್ ಗಿರ್ಜಕ್ಕ, ಇವಾಗ್ಲೂ ಎಣ್ಣೆ ಅಂದ್ರೆ ಏನ್ ಮಾಡ್ತೀಯ ನೀನು? ಈ ಸರಿ ಪಕ್ಕಾ ಹೆಣ್ಮಗುನೇ ಆಗೋದು, ನೋಡ್ಕೊಂಡಿರು.
ಏನ್ ಅನಿಷ್ಟದ ಬಾಯೆ ನಿಂದು, ನೆಟ್ಟಗ್ ಒಂದೊಳ್ಳೆ ಮಾತ್ ಮಾತಾಡಕ್ಕಾಗಲ್ವೇ?
ಅಲ್ಲ ಗಿರ್ಜಕ್ಕ, ಮತ್ತೆ.